ಪೂಜ್ಯಾಯ ರಾಘವೇಂದ್ರಾಯ ಸದ್ಧರ್ಮದಾಯ ಬೈತಾಂ ಕಲ್ಪವೃಕ್ಷಾಮತಾಂ ಕಾಮಧೇನು ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೀನರಾಶಿಗೆ ಇವಾಗ ಗುರುಗ್ರಹ ತುಂಬ ಲಾಭವನ್ನು ಕೊಡ್ತಾಯಿದ್ದಾನೆ. ಮೀನರಾಶಿಗೆ ಶನಿ ರಾಶಿಲಿದ್ದಾನೆ. ಶನಿ ರಾಶಿಲಿಂದ ನೀವು ಗುರುಗ್ರಹದ ಸ್ಟೋನು ನೀಲಗ್ರಹದನ್ನು ಮತ್ತು ನೀಲ ಮತ್ತು ಕನಕಪುಷ್ಪರಾಗ ದಯವಿಟ್ಟು ಎರಡು ಹಾಕಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ಯೋಗದ ಮೇಲೆ ಯೋಗ ಕೊಡ್ತಾನೆ. ಯಾಕಂದರೆ ಬುಧನು ಭಾಳ ಲಾಭದಲ್ಲಿದ್ದಾನೆ. ಬುಧನು ಕೂಡ ನಿಮ್ಗೆ ಲಾಭದಲ್ಲಿದ್ದಾನೆ, ಕುಜನು ಲಾಭದಲ್ಲಿದ್ದಾನೆ, ನಿಮ್ಮ ಲೈಫಲ್ಲಿ ಶುಕ್ರನು ಕೂಡ ಲಾಭದಲ್ಲಿದ್ದಾನೆ. ನಿಮ್ಮ ಲೈಫಲ್ಲಿ ಮೀನರಾಶಿಯವರಿಗೆ ಭಯಂಕರ ಲಕ್ ಬಂದಿದೆ. 19ನೇ ತಾರೀಕು 18ನೇ ತಾರೀಕು ಮೇಲಿಂದ ಈ ಒಂದು ತಿಂಗಳಲ್ಲಿ ನಿಮಗೆ ಮುಂಚೆಲೇ ಯೋಗ ಕೊಡ್ತಾ ಇದ್ದಾನೆ. ನೀವು ಸಾಲ ಮಾಡಿ ಅದು ಮಾಡಿ ಇದು ಮಾಡಿ ಪ್ರಾಬ್ಲಮ್ಸ್ ಯಾಕೆಂದರೆ ನಾವು ಹೊಣೆ ಎಲ್ಲ 100%. ಆದರೆ ಇನ್ನು ಮುಂದೆ ಟೈಮ್ ಚೆನ್ನಾಗಿದೆ. ಇನ್ನು ಮುಂದೆ ಲಕ್ ಭಯಂಕರವಾಗಿ ಲಕ್ಕನ್ನು ಕೊಡ್ತಾ ಇದ್ದಾನೆ. ಅಪಾರವಾದ ಯೋಗ ಕೊಟ್ಟಿದ್ದಾನೆ. ನಿಮ್ಮ ಲೈಫಲ್ಲಿ ವಿಪರೀತ ರಾಜಯೋಗ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಕ್ಕಲ್ಲ ನಿಮ್ಮ ಲೈಫಲ್ಲಿ ಅಂಥ ಒಂದು ರಾಜಯೋಗನ ಕೊಡ್ತಾಯಿದ್ದಾನೆ. ನಿಮ್ಮ ಲೈಫಲ್ಲಿ ಮೀನರಾಶಿಯವರಿಗೆ ತುಂಬ ರಾಜಯೋಗ ಇದೆ. ಯಾವ್ದಾದ್ರು ಟೆಂಪಲ್ಲು, ಅತಿ ಹೆಚ್ಚು ಶಿವನ ಟೆಂಪಲ್ ದರ್ಶನ ಮಾಡಿ ನಿಮ್ಮ ಲೈಫಲ್ಲಿ ತುಂಬ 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 ಒಳ್ಳೆಯದಾಗುತ್ತೆ. ಶಿವನ ತಿರುನಲ್ಲಲ್ಲಿ ಆರಾಧನೆ ಮಾಡಿ. ಶಿವನಿಗೆ ಅತಿ ಹೆಚ್ಚು ಎಷ್ಟು ಹೋಗ್ತಿರೋ ಅಷ್ಟು ಲಕ್ ಬರುತ್ತೆ. ಶಿವಾಲಯವನ್ನು ನೋಡಿ, ತಿರುನಲ್ಲ ಶನೇಶ್ವರ ನೋಡಿ, ಆಲಂಗುಡಿ ಗುರು ಟೆಂಪಲ್ ನೋಡಿ. ಶುಕ್ರಗ್ರಹ ತುಂಬ ತಾಂಡವಾಡ್ತಿದ್ದಾನೆ. ಸೂರ್ಯನೂ ಕೂಡ ನಿಮ್ಗೆ 6ನೇ ಅಷ್ಟಮದಲ್ಲಿ ಒಳ್ಳೆ ಲಾಭ. ಕುಜಗ್ರಹ ನಿಮಗೆ ಬುಧಗ್ರಹ ತುಂಬ ಚೆಂದಾನೆ. ನಿಮ್ಮ ಲೈಫಲ್ಲಿ ಇನ್ನೊಂದು 3-4 ತಿಂಗಳಲ್ಲಿ 5 ತಿಂಗಳಲ್ಲಿ ನಿಮ್ಮ ಲೈಫಲ್ಲಿ ಭಯಂಕರ ಒಳ್ಳೆಯದಾಗುತ್ತೆ. ನಿಮ್ಗೆ ಕಂಡು ಕೇಳಿದಷ್ಟು ಮೀನರಾಶಿ ಒಳ್ಳೆಯದಾಗುತ್ತೆ. ದೊಡ್ಡ ಸಕ್ಸಸ್ಸನ್ನು ಕಾಣ್ತೀರಾ. ದೊಡ್ಡದು ಒಂದು ಕಂಪ್ನಿ ಕಟ್ಟಿ ಮುಳುಗೋಗ್ತಿರೋಂಥ ಕಂಪ್ನಿನ ಎತ್ತಬೋದು ಮೀನರಾಶಿಗೆ. ಅಂಥ ಯೋಗವನ್ನು ಮೀನರಾಶಿಯಲ್ಲಿ ಕಾದೈತೆ. ಮೀನರಾಶಿ ಲಕ್ಕೇ ನಿಮ್ಮ ಲಕ್ಕು. ಯಾಕಂದರೆ ಮೀನರಾಶಿಗೆ ಭಯಂಕರ ಯೋಗ ಬರೋದ್ರಿಂದ ನೀವು ಅತಿ ಹೆಚ್ಚು ಯಾರಿಗೂ ಕೂಡ ಬೈಬೇಡಿ, ಅನ್ಯಾಯ ಮಾಡಬೇಡಿ. ಮೀನರಾಶಿಯವರಿಗೆ ಶನಿ ರಾಶಿಯಿಂದ ಕೆಲಸದವರು ತುಂಬ ಮೋಸ ಮಾಡ್ತಾರೆ, ಕೆಲಸದವರು ಅನ್ಯಾಯ ಮಾಡ್ತಾರೆ. ಅದು ಎಲ್ಲ ರೀತಿಯಲ್ಲೂ ಕೆಲಸದವರಿಂದ ತುಂಬ ದುಃಖವನ್ನು ಕೊಡ್ತಾರೆ. ನಿಮ್ಮ ಹೆಂಡತಿಲ್ಲ, ನಿಮ್ಮ ಗಂಡ, ನಿಮ್ಮ ಮಕ್ಕಳು ನಿಮ್ಮನ್ನು ಉದ್ಧಾರ ಮಾಡ್ತಾರೆ. ಅವ್ರನ್ನ ಏನಾದ್ರು ಬಿಸ್ನೆಸ್ ರೀತಿಲಿ, ವ್ಯಾಪಾರ ರೀತಿಲಿ ಕರ್ಕೊಬರ್ರಿ, ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಭಗವಂತ ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರ್ತಾನೆ. ಚೆನ್ನಾಗಿ ಇಟ್ಟಿರಲಿ ಅಂತೇಳಿ ನಾನು ತುಂಬ ಆರೈಕೆ ಮಾಡ್ತೀನಿ. ಬುಧನು ಕುಜನು ಆರಾಧನೆ ಮಾಡಿ, ಶನಿಗ್ರಹ ನಿಧಾನಕ್ಕೆ ಯೂಸ್ ಮಾಡಿ. ನಿಮ್ಮ ಲೈಫಲ್ಲಿ ಬರ್ದಿದ್ದು ಕೇಳಿ, ನಿಮ್ಗೆ 18ನೇ ತಾರೀಕಿನಿಂದ ನಿಮಗೆ ಭಯಂಕರವಾದ ಲಕ್ಕನ್ನು ಕೊಡುತ್ತೆ. ಅಲ್ಲಿವರೆಗೂ 50-50 ಇರುತ್ತೆ. ಅದಾದಮೇಲೆ ನಿಮಗೆ ಲಕ್ ಮೇಲೆ ಲಕ್ಕು, ಲಕ್ ಮೇಲೆ ಲಕ್ಕು, ಒಟ್ಟಿನಲ್ಲಿ ನಿಮ್ಮ ಲೈಫ್ ಚೆನ್ನಾಗಿದೆ ರೀ. ನಿಮ್ಮ ಲೈಫಲ್ಲಿ ನೀವು ಪುಣ್ಯ ಮಾಡಿದ್ರೆ ಅಂತ ಹೇಳುತ್ತೆ. ಈ ಒಂದು ನಿಮ್ಮ ಲೈಫಲ್ಲಿ ಈ ತಿಂಗಳಲ್ಲಿ ನೀವು ಅಷ್ಟ ಐಶ್ವರ್ಯನ ದೇವರು ಕೊಡ್ತಾನೆ. ನೀವೇ ಕುಬೇರ ಈ ಪ್ರಪಂಚಕ್ಕೆ, ನೀವೇ ಲಕ್ಷ್ಮಿ, ನೀವೇ ಸರಸ್ವತಿ ಮೀನರಾಶಿಯವರು, ನೀವೇ ಶನೇಶ್ವರ ಅಂಥ ಯೋಗವನ್ನು ಇದೆ. ನಿಮ್ಮ ಲೈಫಲ್ಲಿ ಭಯಂಕರ ಲಕ್ಕಿದೆ. ನೀಲ ಡೈಮಂಡ್ ಕನಕ ಪುಷ್ಯರಾಗನ ಹಾಕ್ಬೋದು, ಪಚ್ಚೆ ಹಾಕ್ಬೋದು, ಹವಳ ಹಾಕ್ಬೋದು ಮೀನರಾಶಿಯವರು. ಮೀನರಾಶಿಯವರು ಭಯಂಕರ ಲಕ್ಕನ್ನು ಬಿಡುತ್ತೆ. ಕಡಲೆಕಾಳು ಅತಿ ಹೆಚ್ಚು ನಿಮ್ಮ ಮನೇಲಿ ಹಿಡಿಯುತ್ತಪ್ಪ, ಒಳ್ಳೇದಾಗುತ್ತೆ. ಕಡಲೆಕಾಳು ಎಷ್ಟು ಇಡ್ತೀರೋ ಅಷ್ಟು ಒಳ್ಳೆಯದು ಲಕ್ಕನ್ನು ತಂದು ಕೊಡುತ್ತೆ. ಅಂಥ ಒಂದು ಲಕ್ಕನ್ನು ನೀವು ಅತಿ ಹೆಚ್ಚು ಆರಾಧನೆ ಮಾಡಿ ನಿಮ್ಮ ಲೈಫಲ್ಲಿ ಭಯಂಕರವಾದ ಯೋಗವನ್ನು Meena ರಾಶಿ ಕಾದೈತೆ. Meena ರಾಶಿ ಮುಟ್ಟಿದ್ದೆಲ್ಲ ಚಿನ್ನ ಅಂತೈತೆ. ಒಟ್ಟಿನಲ್ಲಿ ನೀವೆಲ್ಲ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿ, ಒಬ್ಬರ ಬಗ್ಗೆ ಕೆಟ್ಟದ್ದು ಮಾತಾಡ್ಬಿಡಿ, ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡ್ಬಿಡಿ. ಒಳ್ಳೇದು ವರ್ಕ್ ಆಗಲ್ಲ, ಕೆಟ್ಟದ್ದು ವರ್ಕ್ ಆಗಲ್ಲ. ನಿಮ್ಮ ಲೈಫಲ್ಲಿ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಲಕ್ಕನ್ನು ನಿಮ್ಮ ಕೈಲಿ ಕಾಪಾಡ್ಕೊಳ್ಳಿ. ತುಂಬ ವಿಪರೀತ ರಾಜಯೋಗ. ನಮ್ಮಲ್ಲಿ ಸಿಗುವಂಥ ಕನಕ ಪುಷ್ಯರಾಗ ಬ್ಯಾಸ್ಲೆಟು, ಕುಬೇರ ಬ್ಯಾಸ್ಲೆಟು, ಪಚ್ಚಗ್ರಹದ ಬ್ಯಾಸ್ಲೆಟ್ ಹಾಕಿ ನಿಮ್ಮ ಲೈಫಲ್ಲಿ ಲಕ್ ಮೇಲೆ ಲಕ್ ಬರುತ್ತೆ. ಭಾಳ ರಾಜಯೋಗದ ಒಂದು ಯೋಗವನ್ನು ಕೊಟ್ಟು ನಿಮಗೆ ತುಂಬ ಕಾಪಾಡ್ತಾನೆ. ಅದರಲ್ಲಂತೂ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತಾನೆ. ಭಯಂಕರ, ನನಗೆ ತಿಳಿದ್ರ ಮಟ್ಟಿಗೆ ತುಂಬ ಲಕ್ಕು, ಭಯಂಕರ ಲಕ್ಕು ಕಾದೈತೆ. ನಿಮ್ಮ ಮನೆ ಈಶಾನ್ಯ ಮೂಲೆ ಕಾಲಿದೆ, ತುಂಬ ಲಕ್ ಬರುತ್ತೆ. ನಿಮ್ಮ ಮನೇಲಿ ಬಾವಿ ಇಲ್ಲ ಕೆರೆಂಟ್ ಬಾವಿ, ಹಳ್ಳಿಲಿ ನೀರು ನಲ್ಲಿ ಏನಿದ್ರು ಕೂಡ ಭಯಂಕರವಾದ ಲಕ್ಕು, ಭಯಂಕರವಾದ ಪುಣ್ಯ, ಭಯಂಕರವಾದ ಯೋಗ ಎಲ್ಲವೂ Meena ರಾಶಿಗಿದೆ. ಈ ಒಂದು ನನ್ನ ಪ್ರಕಾರ Meena ರಾಶಿಗೆ ಟೈಮ್ ತುಂಬ ಚೆನ್ನಾಗಿದೆ ಈ ತಿಂಗಳು. ನಿಮ್ಮ ರಾಶಿಗೆ ನೀವು ಪುಣ್ಯ ಮಾಡಿರ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಲಕ್ಕಿ ನಂಬರ್ಸನ್ನು 8 8 17 26 ಫಾಲೋ ಮಾಡಿ, 9 18 27 ಫಾಲೋ ಮಾಡಿ, ಅದೇ ರೀತಿಯಲ್ಲಿ 3 12 21 ಫಾಲೋ ಮಾಡಿ. Meena ರಾಶಿ ಬಗ್ಗೆ ಸಾಕಷ್ಟು ಮಾಹಿತಿ ಹೇಳಿದ್ದೀನಿ. ಇಷ್ಟ ತನಕ ನೋಡಿದ್ರೆ ದೇವರು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದ್ರನ್ನ ಉದ್ಧಾರ ಮಾಡಲಿ ಅಂತ ಕೈ ಮುಗಿತೀನಿ. ನಮಸ್ಕಾರ.